ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sunitha Shetty YouTube channel. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸವನ್ನು ಮುಗಿಸಿ ಪೂಜೆ ಕೂಡ ಮುಗಿಸಿ ಆಯಿತು. ಇದೀಗ ಇವತ್ತು ನಾನು ಮಾಡ್ತಿರುವಂತಹ ಒಂದು ಅಡುಗೆ ಅಂದರೆ ತುಪ್ಪವನ್ನು ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಘಮ ಘಮ ಅನ್ನುವಂಥ ತುಪ್ಪ. ನಿಜಕ್ಕೂ ಹೇಳ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನಾವೇನು ಒಂದು ಲೀಟ್ರ್ ಹಾಲು ಯೂಸ್ ಮಾಡ್ತೀವೋ, ಇಲ್ಲ ಡೈಲಿ ಒಂದೂವರೆ ಲೀಟ್ರ್ ಮಾಡ್ತೀವೋ, ಇಲ್ಲ ಅರ್ಧ ಲೀಟ್ರ್ ಮಾಡ್ತೀವೋ, ಅದರಲ್ಲೇ ನಾವು ತುಂಬ ತುಪ್ಪವನ್ನು ಮಾಡ್ಕೊಳ್ಬೋದು. ನಿಜಕ್ಕೂ ನಾನೇನೆಂದರೆ ಒಂದೂವರೆ ಲೀಟರ್ ಹಾಲನ್ನು ಡೈಲಿ ತೊಗೋತೀನಿ. ಅದರಲ್ಲೇ ನಾನು ಬರೀ ಹತ್ತರಿಂದ ಹದಿನೈದು ದಿನಕ್ಕೇ ಒಂದು ಲೀಟರ್ವರೆಗೂ ತುಪ್ಪವನ್ನು ಮಾಡ್ಕೋತೀನಿ. ಮನೆಯಲ್ಲೇ ಮಾಡಿರುವಂಥ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ಮರಳು ಮರಳಾಗಿ ಅಂತ ಏನು ಹೇಳ್ತಾರೆ, ನಿಜಕ್ಕೂ ಅದೇ ರೀತಿ ಬರುತ್ತೆ, ಅಷ್ಟೇ ಘಮ ಇರುತ್ತೆ. ನಾನಿಲ್ಲಿ ಒಂದೂವರೆ ಲೀಟರ್ ಹಾಲನ್ನು ಕಾಯಿಸ್ಕೊಂಡಿದ್ದೀನಿ. ಈ ರೀತಿ ಕಾಯಿಸ್ಕೊಂಡು ಜೋರು ಉರಿಯಲ್ಲಿ ಕಾಯಿಸ್ಕೊಂಡು ಸ್ವಲ್ಪ ಮೇಲೆ ಬಂತಂದಾಗ ನಾವು ಸಣ್ಣ ಉರಿಯಲ್ಲಿ ಅದನ್ನು ಒಂದು ಐದು ನಿಮಿಷ ಬಿಡಬೇಕು. ಈ ರೀತಿ ಅದು ನಿಧಾನ ಕುದಿಬೇಕು. ಮೇಲೆಲ್ಲ ಅದರದ ಕೆನೆ ಅಂಶ ಮೇಲ್ಗಡೆ ಬರಬೇಕು. ಅದನ್ನು ನಾವು ಆಫ್ ಮಾಡಿ ಸ್ವಲ್ಪ ಹೊತ್ತು ಅದು ಆರಿದ ಮೇಲೆ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಅದು ಅಷ್ಟು ಚೆನ್ನಾಗಿ ಒಂಥರ ಮೇಲ್ಗಡೆ ಪದರಾಗಿ ಬರುತ್ತೆ. ಅದನ್ನು ನಾವು ತೆಗೆದು ಈ ರೀತಿ ಇಟ್ಕೊಂಡಿದ್ದೀನಿ. ನಾನು ಸುಮಾರು ಹದಿನೈದು ದಿನಗಳ ಕೆನೆ ಕೆನೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಎರಡು ಸ್ಪೂನಿನಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರನ್ನು ಹಾಕಿ ನಾನು ಒಂದು ನೈಟ್ ಫುಲ್ ಇಟ್ಟಿರ್ತೀನಿ. ಈಗ ಸಂಜೆ ನಾನು ಒಂದು ಎರಡು ಸ್ಪೂನು ಮೊಸರು ಹಾಕಿ ಅದಕ್ಕೆ ಇಟ್ಟರೆ ನಾಳೆ ಬೆಳಗ್ಗೆ ಅಂದರೆ ಒಂದು ದಿನ ಒಂದು ರಾತ್ರಿ ಫುಲ್ಲು ಅದು ನೆನಿಬೇಕು. ಆ ಕೆನೆಯಲ್ಲಿ ಆ ಮೊಸರು ಕೆ ನೆನಿಬೇಕು. ಈ ರೀತಿಯಾಗಿ ನಾನು ಒಂದು ದಿನ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಈ ತುಪ್ಪ ಅಂದರೆ ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಹಾಲು ಮಕ್ಕಳಿದ್ದಾಗ ಅಂತೂ ತಂದೇ ತರ್ತೀವಿ. ಈ ರೀತಿ ವೇಸ್ಟ್ ಮಾಡೋದಕ್ಕಿಂತ ಮನೆಯಲ್ಲೇ ಈ ರೀತಿ ತುಪ್ಪ ಮಾಡ್ಕೋಬೋದು. ನೋಡಿ, ನಾನು ಒಂದಿನ ಇಟ್ಟು ಈ ರೀತಿ ಆಗಿದೆ ಅದು. ಹಾಲು ಕೆನೆಗೆ ತುಪ್ಪ ಇದು ಮೊಸರು ಹಾಕಿ ಇಟ್ಟಿರೋದ್ರಿಂದ ಈ ರೀತಿಯಾಗಿ ಬಂದಿದೆ. ಈ ಥರ ಗಟ್ಟಿಯಾಗಿರುತ್ತೆ. ಇದನ್ನು ಸ್ವಲ್ಪ ಹೊತ್ತು ನಾನು ಫ್ರಿಜ್ಜಲ್ಲಿ ಫ್ರೀಜ್ ಮಾಡಿ ಇಟ್ಬಿಟ್ರೆ ಈ ರೀತಿ ಆಗಿರುತ್ತೆ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿಯಲ್ಲಿ ಹಾಕಿಯೇ ನಾನು ಮಾಡ್ಕೋತೀನಿ. ಕೆಲವರು ಕಡಗಲಲ್ಲಿ ಕಡಿತಾರೆ, ಆ ರೀತಿಯೂ ಮಾಡ್ಬೋದು. ನಾನು ಮಿಕ್ಸಿಯಲ್ಲೇ ಮಾಡ್ಕೊಳ್ಳೋದು ಯಾವಾಗಲೂ. ಇದಕ್ಕೆ ನಾನು ಹಾಕಿಕೊಂಡಿರುವಂಥ ಕೆನೆಗೆ ಹಾಕ್ಕೊಂಡಂಥ ಮೊಸರನ್ನು ನಾನು ಈ ರೀತಿ ಹಾಕ್ಕೊಂಡು ಇದಕ್ಕೆ ಐಸ್ ಕ್ಯೂಬ್ಗಳನ್ನ ಕೂಡ ಹಾಕ್ಬೋದು. ಇಲ್ಲ ತಣ್ಣಿ ಈಗ ಕೋಲ್ಡಲ್ಲಿ ನೀರನ್ನು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ ಕೂಡ ಈ ಥರ ಹಾಕ್ಕೋಬೋದು. ನಾನು ಕೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ, ನೀರನ್ನೇ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು. ಹೇಗಂದರೆ ಒಂದು ಎರಡು ನಿಮಿಷ ಅದನ್ನು ಉಲ್ಟಾ ನಾವೇನು ಮಿಕ್ಸಿ ಮಾಡ್ತೀವಿ ಅದನ್ನು ಉಲ್ಟಾ ಇದರಲ್ಲಿ ಡೈರೆಕ್ಷನ್ನಲ್ಲಿ ನಾವು ಮಾಡಬೇಕು. ಒಂದು ಎರಡು ಸರಿ ಆಫ್ ಆನ್ ಆಫ್ ಆನ್ ಆ ರೀತಿ ಮಾಡ್ಕೋಬೇಕು. ಮಾಡಿದಾಗ ಈ ರೀತಿ ತಿಕ್ನೆಸ್ ಆಗಿ ಒಂದು ಬರುತ್ತದೆ ಬರ್ತದೆ. ಇದಾದ ಮೇಲೆ ಇದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಈ ರೀತಿ ತಿಕ್ನೆಸ್ ಬರುತ್ತೆ. ಇದಾದ ಮೇಲೆ ಮತ್ತೆ ಒಂದೆರಡು ನಿಮಿಷ ಮಾಡಿದರೆ ನಮಗೆ ಮೃದುವಾದ ಸಾಫ್ಟಾಗಿರುವಂತಹ ಬೆಣ್ಣೆ ಬರ್ತದೆ ನೋಡಿ. ನೀವು ನೋಡ್ತಿರ್ಬೋದು, ಮಜ್ಜಿಗೆ ಸಪ್ರೇಟ್ ಆಗಿದೆ, ಜೊತೆಗೆ ಬೆಣ್ಣೆ ಸಪ್ರೇಟ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಬೆಣ್ಣೆ, ಇಷ್ಟು ಚೆಂದ ಬರ್ತದೆ. ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಇಟ್ಟಿರುವಂಥ ಕೆನೆಯಲ್ಲಿ, ಅದು ಮನೆಯಲ್ಲಿ ಯೂಸ್ ಮಾಡುವಂಥ, ಮನೆಯಲ್ಲಿ ಎಲ್ಲರೂ ಒಂದು ಲೀಟ್ರು, ಅರ್ಧ ಲೀಟ್ರು, ಒಂದೂವರೆ ಲೀಟ್ರು ಇಷ್ಟೇ ಬಿಟ್ಟರೆ ಜಾಸ್ತಿ ಯಾರೂ ಯೂಸ್ ಮಾಡಲ್ಲ. ಮಾಡಿದ್ರಂತೂ ಅಷ್ಟು ಚೆನ್ನಾಗಾಗತ್ತೆ ನೋಡಿ. ಮನೆಯಲ್ಲೇ ಯೂಸ್ ಮಾಡ್ಕೊಳ್ಳುವಂಥ ಹಾಲಿಗೆ ಏನೂ ಇಲ್ಲ, ಇಷ್ಟು ಚೆನ್ನಾಗಿ ತುಪ್ಪ ಮಾಡ್ಕೊಳ್ಬೋದು ಅಂದರೆ ಯಾಕೆ ನಾವು ಮಾಡ್ಕೋಬಾರ್ದು ನೋಡಿ. ಈಗ ಆ ಬೆಣ್ಣೆಯನ್ನು ನಾನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳಿತೀನಿ. ಯಾಕಂದರೆ ಅದರಲ್ಲಿರುವಂತಹ ಮಜ್ಜಿಗೆಯ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಅಷ್ಟು ರೀತಿಯಲ್ಲಿ ಅಂದರೆ ಒಂದು ಮೂರು ಸರಿ ಆದರೂ ಅದನ್ನು ನೀಟಾಗಿ ತೊಳಿಬೇಕು. ಮೂರು ಸಾರಿ ಅದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದ್ರೆ ಮಾತ್ರ ಅದು ಆ ಮಜ್ಜಿಗೆ ಅಂಶ ಅನ್ನೋದು ಕಂಪ್ಲೀಟಾಗಿ ಹೋಗಬೇಕು. ಆಗ ಮಾತ್ರ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ಏನೂ ಇಲ್ಲ, ನಾನು ಈ ತುಪ್ಪಕ್ಕೆ ಬೇರೆ ಏನೂ ಹಾಕಲ್ಲ. ಈಗ ಹೆಚ್ಚವರು ವೀಳ್ಯದೆಲೆ ಹಾಕ್ತಾರೆ, ಮೆಂತ್ಯ ಹಾಕ್ತಾರೆ, ಈ ರೀತಿ ಎಲ್ಲ ಹಾಕಿ ಮಾಡ್ತಾರೆ, ತುಳಸಿ ಹಾಕ್ತಾರೆ. ಬಟ್ ನಾನು ಇದರಲ್ಲಿ ಇವತ್ತು ಏನೂ ಹಾಕಿಲ್ಲ. ನಾನು ಮನೇಲಿ ಮಾಡ್ಕೊಳ್ಳೋವಾಗಲೂ ಹಾಗೆ ಏನೂ ಹಾಕ್ಕೊಳ್ಳಲ್ಲ. ಕೆಲವರು ಬೆಳ್ಳುಳ್ಳಿ ಕೂಡ ಹಾಕ್ತಾರೆ, ಆದರೆ ನಾನು ಇಲ್ಲಿ ಏನೂ ಹಾಕಿಲ್ಲ. ತುಂಬ ಸಿಂಪಲ್ಲಾಗಿ ನಮಗೆ ತುಂಬ ಎಷ್ಟು ಈಸಿಯಾಗಿ ಆಗತ್ತೆ ಕೆಲಸ, ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ಇದು ಏನನ್ನು ಹಾಕದೆ ಎಷ್ಟು ಬೆಣ್ಣೆ ಬಂದಿದೆ ನೋಡಿ. ಬರೀ ಹತ್ತರಿಂದ ಹದಿನೈದು ದಿನಗಳ ಕಾಲ ತೆಗೆದಿಟ್ಟಂಥ ತೆನೆ ಕೆನೆಯಲ್ಲಿ ಇದು ಬಂದಿರುವಂಥದ್ದು ನೀವು ನೋಡ್ತಿರ್ಬೋದು. ಸುಮಾರು ಒಂದು ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ನನಗೆ ಬಂದು ಸಿಕ್ಕಿದೆ ಆ ಇದರಲ್ಲಿ. ನಾನೀಗ ಅದನ್ನು ನೋಡಿ, ಮಜ್ಜಿಗೆ ಕಾಣಿಸ್ತಿದೆಯಲ್ಲ, ಈ ಥರ ಮಜ್ಜಿಗೆ ಇರ್ತದೆ ಅದು. ಅದನ್ನು ಕಂಪ್ಲೀಟಾಗಿ ನಾನು ಈಗ ನಾವು ಅದನ್ನು ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇದು ಹಾಕ್ಕೊಂಡು ಮಜ್ಜಿಗೆ ಮಾಡಿಕೊಂಡು ಕುಡಿಬೋದು, ಅಷ್ಟು ಚೆನ್ನಾಗಿರ್ತದೆ ಅದು. ಈಗ ನಾನು ಮತ್ತೆ ನೀರಲ್ಲಿ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಈ ರೀತಿ ಬೆಣ್ಣೆ ಬಂದಿದೆ ನೋಡಿ. ಈ ರೀತಿ ಕಂಪ್ಲೀಟ್ ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿರುವಂಥ ಬೆಣ್ಣೆ. ಇದನ್ನು ಒಂದು ಎರಡು ಗಂಟೆ ಅಥವಾ ಒಂದು ತಾಸು ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟಾಗ ಅದು ಸ್ವಲ್ಪ ಗಟ್ಟಿ ಆಗ್ತದೆ. ಸೊ ಒಂದು ಸ್ವಲ್ಪ ಮಜ್ಜಿಗೆ ಅಂಶ ಫುಲ್ ಕಂಪ್ಲೀಟಾಗಿ ಹೋಗಿಬಿಡುತ್ತೆ. ಅದಕ್ಕೆ ನಾನು ಅದು ಅದರಲ್ಲಿಟ್ಟು ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ, ಈ ರೀತಿ ಬರ್ತದೆ. ಇದನ್ನು ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ, ಅಂದರೆ ನಿಮಗೆ ರೌಂಡಾಗಿರುವಂಥ ಪಾತ್ರೆ ಆದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಕುದಿಯುವಾಗ ಮೇಲ್ಗಡೆ ಉಕ್ಕಿ ಬರ್ತದೆ. ಯಾವತ್ತು ಅದು ಬೆಣ್ಣೆ ಏನಿದೆ ಕುದೀತಾ ಇದ್ದಂಗೆ ಉಕ್ಕಿ ಮೇಲ್ಗಡೆ ಬರ್ತದೆ. ಅದಕ್ಕೆ ಪಾತ್ರೆ ಸ್ವಲ್ಪ ದೊಡ್ಡದಾಗಿರಬೇಕು, ತಳ ಗಟ್ಟಿಯಾಗಿರುವಂಥ ಪಾತ್ರೆ ಆಗಿರಬೇಕು. ತೆಳ್ಳಗಿರುವಂಥ ಪಾತ್ರೆಯನ್ನೆಲ್ಲ ಯೂಸ್ ಮಾಡಬೇಡಿ. ಈ ರೀತಿ ದಪ್ಪ ತಳ ಇರುವಂಥ ಪಾತ್ರೆಯನ್ನು ಯೂಸ್ ಮಾಡಿದರೆ ತುಪ್ಪ ಕಾಯಿಸುವಾಗ ನಿಮಗೆ ತುಂಬ ಈಸಿ ಆಗಿಬಿಡತ್ತೆ. ಅಡಿ ಹಿಡಿಯಲ್ಲ, ತಳ ಏನು ಹಿಡಿಯುತ್ತೆ ಅಂತಾರೆ ಆ ಥರ ಏನೂ ಹಿಡಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ.
ಈಗ ಏನು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ, ಈ ರೀತಿ ಬಬಲ್ ಸ್ಟಾರ್ಟ್, ನಾವೇನು ಸೌಟೇನು ಹಾಕಬಾರ್ದು ಇವಾಗ. ಅದೇ ಕುದ್ದು ಮೇಲ್ಗಡೆ ಬರೋವರೆಗೂ ನಾವೇನು ಸೌಟು ಹಾಕಬಾರ್ದು. ಈಗ ನೋಡಿ, ನಾನು ಉರಿಯನ್ನು ಕಮ್ಮಿ ಮಾಡಿ ಅದನ್ನು ಇನ್ನು ಏನು ಮೇಲ್ಗಡೆ ಬರುತ್ತೆ ಆವಾಗ ನಾನು ಅದು ಉರಿಯನ್ನು ಕಮ್ಮಿ ಮಾಡ್ತೀನಿ. ಉರಿ ಕಮ್ಮಿ ಮಾಡಿಟ್ಟು ಈಗ ಸೌಟು ಹಾಕಿ ತಿರುಗಿಸ್ತೀನಿ ಅಷ್ಟೇ. ಒಂದೆರಡು ಬಾರಿ ನಾವು ಅದನ್ನು ಹಾಗೆ ತಿರ್ಗಿಸಿದ್ರೆ ಸಾಕಾಗ್ತದೆ. ನೋಡಿ, ಇವಾಗ ನಾನು ಏನು ತಿರುಗಿಸಿದ್ದೇನಲ್ಲ, ಈ ರೀತಿಯಾಗಿ ಮಾಡಬೇಕು. ಇನ್ನು ಲೋ ಫ್ಲೇಮಲ್ಲೇ ಇಟ್ಟು ಅದು ಕುದಿಬೇಕು. ಕಮ್ಮಿ ಅಂದರೂ ತುಪ್ಪ ಕುದಿಲಿಕ್ಕೆ ಅರ್ಧದಿಂದ ಮುಕ್ಕಾಲು ತಾಸಿನಷ್ಟು ಟೈಮ್ ಬೇಕೇ ಬೇಕು. ಯಾಕಂದರೆ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸಬೇಕು ತುಪ್ಪವನ್ನು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮ್ಗೆ. ಆಲ್ರೆಡಿ ಅದು ತುಪ್ಪದ ಇದು ಘಮನ ಘಮ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಬಬಲ್ಸ್ ಏನು ಸ್ಟಾರ್ಟ್ ಆಗ್ತಿದೆ, ಆವಾಗ ನಾವು ತುಪ್ಪ ಆಗ್ಲಿಕ್ಕೆ ಬಂತು ಅಂತ ಅನ್ಕೋಬೋದು. ಏನು ತುಪ್ಪ ಅದು ಈ ಥರ ನಾನು ಕೈಯಲ್ಲೇ ಇದು ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾಯಿದೆ. ಬಬಲ್ಸ್ ಬರ್ತಿದೆ ಅಂತಂದರೆ ಅದು ತುಪ್ಪ ಆಗಿದೆ ಅಂತ ಅರ್ಥ. ಆಲ್ಮೋಸ್ಟ್ ಮುಗಿತಾ ಬಂತು, ಇನ್ನೇನು ಒಂದು ಐದು ಹತ್ತು ನಿಮಿಷದಲ್ಲಿ ತುಪ್ಪ ಆಗ್ತದೆ. ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬರುತ್ತೆ ಕೂಡ ಮನೆಯಲ್ಲೇ ಮಾಡೋದು. ನಾನೀಗ ಸ್ವಲ್ಪ ಕೈಗಳಿಗೆ ಒಂದಿಷ್ಟು ನೀರನ್ನು ಹೀಗೆ ಚಿಮುಕ್ಸೋದು ಅಂತಾರಲ್ಲ, ಜಸ್ಟ್ ಸಿಡಿಯೋದು, ಜಸ್ಟ್ ನೀರನ್ನು ಹಾಕಿ ಸಿಡಿತಿದ್ದೀನಿ ಅಷ್ಟೇ. ಯಾಕಂದರೆ ಅದು ಮರಳು ಮರಳಾಗಿ ಬರಲಿ ಅನ್ನೋ ಕಾರಣಕ್ಕೆ ಆ ರೀತಿ ನೀರನ್ನು ಜಸ್ಟ್ ಕೈಗೆ ಒಂದು ಸ್ವಲ್ಪ ನೀರನ್ನು ಮುಟ್ಟಿಸ್ಕೊಂಡು ಹೀಗೆ ಸಿಡಿದ್ರೆ ಸಾಕಾಗ್ತದೆ. ಒಂದು ಎರಡು ಸಾರಿ ನೀರನ್ನು ಸಿಡಿಸಿ ತುಪ್ಪ ಕುದೀತಾ ಬಂದರೆ ಇನ್ನೇನು ಆ ತುಪ್ಪ ಹೇಗಾಗತ್ತೆ ಅಂದರೆ ಮೇಲ್ಗಡೆ ಬರುತ್ತೆ ನೋಡಿ. ಈಗ ನಾನೊಂದು ಒಂದು ಕಾಳು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಇದೇನಕ್ಕೆಂದರೆ ರುಚಿಗೆ ಒಂದೇ ಒಂದು ಕಾಳು ಕಲ್ಲುಪ್ಪು, ದೊಡ್ಡ ಕಲ್ಲು, ಒಂದು ನಾರ್ಮಲ್ ಸೈಜಿನ ಒಂದು ಕಲ್ಲುಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು ಹತ್ತರಿಂದ ಹನ್ನೆರಡರಷ್ಟು ಸಕ್ಕರೆಯನ್ನು ಹಾಕ್ತಿದ್ದೀನಿ, ಜಸ್ಟ್ ಒಂದು ಫ್ಲೇವರ್ಗೋಸ್ಕರ ಅಷ್ಟೇ. ಇದನ್ನು ಬಿಟ್ಟು ಇನ್ನೇನೂ ತುಪ್ಪಕ್ಕೆ ನಾನು ಬೇರೆ ಏನೂ ಆ್ಯಡ್ ಮಾಡಲ್ಲ, ಇಷ್ಟೇ. ಅದು ಒಂದು ಕಲ್ಲುಪ್ಪು ಹಾಗೆ ಒಂದು ಸ್ವಲ್ಪ ಸಕ್ಕರೆ ಅದಷ್ಟೇ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದರೆ ಸಾಕಾಗ್ತದೆ. ಅದು ಆಗ್ತಾ ಬಂತು ತುಪ್ಪ, ಇನ್ನೇನು ಮುಗೀತು ಅನ್ನುವಾಗ ನಾವು ಹಾಕಬೇಕು. ಈಗ ಏನು ಬಬಲ್ಸ್ ಫುಲ್ ಮೇಲೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆ ಬಬಲ್ಸ್ ಫುಲ್ಲು ಮೇಲ್ಗಡೆ ಬರುತ್ತೆ, ಕಂಪ್ಲೀಟಾಗಿ ಮೇಲ್ಗಡೆ ಬರುತ್ತೆ. ಆ ಮೇಲ್ಗಡೆ ಬಂತು ಅಂದರೆ ನಮ್ಮ ತುಪ್ಪ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಬರೀ ಹತ್ತರಿಂದ ಹದಿನೈದು ದಿನಗಳ ಕಾಲದ ಬೆಣ್ಣೆ ಏನು ಕೆನೆ ತೆಗೆದಿಟ್ಕೊಂಡಿರ್ತೀರಲ್ಲ, ಅದರಲ್ಲಿ ನಿಮಗೆ ಸುಮಾರು ಮುಕ್ಕಾಲು ಲೀಟ್ರಿಂದ ಒಂದು ಲೀಟ್ರ್ವರೆಗೂ ನಿಮಗೆ ತುಪ್ಪ ಸಿಗ್ತದೆ. ಮುಕ್ಕಾಲು ಲೀಟ್ರಂತೂ ಡೆಫಿನೆಟ್ಲಿ ಸಿಗ್ತದೆ. ಅಷ್ಟು ಚೆನ್ನಾಗಿರುತ್ತೆ. ಹಬ್ಬಗಳ ಸೀಸನ್ನಲ್ಲಿ ಅಂತೂ ಹ ತುಪ್ಪ ಇರಲೇಬೇಕು ಮನೆಯಲ್ಲಿ. ದೀಪಗಳಿಗೆ ಎಲ್ಲ ಕಡೆಗೂ ನಮಗೆ ತುಪ್ಪ ಯೂಸ್ ಆಗುತ್ತೆ, ಸಿಹಿ ಸ್ವೀಟ್ಗಳಿಗೆ ಯೂಸ್ ಆಗುತ್ತೆ. ನೀವು ನೋಡಿ, ಈಗ ನಾನು ಆ ತುಪ್ಪವನ್ನು ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ. ಇದು ಜಸ್ಟ್ ನಾನು ಏನಕ್ಕೆ ಇದರಲ್ಲಿ ಸೋಸ್ಕೋತಿದ್ದೀನಿ ಅಂದರೆ ಅಲ್ಲಿ ಏನೂ ಇರಲ್ಲ, ಬಟ್ ಆದರೂ ಸ್ವಲ್ಪ ಕಡಿ ಕಡಿ ಅಂತ ಏನಾದರೂ ಲಾಸ್ಟಲ್ಲಿ ಉಳಿದುಕೊಂಡಿದ್ರೆ ಅದು ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಸೋಸ್ಕೋತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ ಅಂದರೆ ನೀವು ನೋಡ್ತಿರ್ಬೋದು. ಇದಕ್ಕೆ ಬೇಕಾದರೆ ಕಲ್ಲರ್ ನಿಮಗೆ, ಇದು ನಾನು ಸ್ವಲ್ಪ ವೈಟ್ ವೈಟ್ she ಇರೋದ್ರಿಂದ ನಿಮಗೆ ಸ್ವಲ್ಪ ಕಲ್ಲರಾಗಿ ಕಾಣಿಸ್ಬೇಕು ಅಂದರೆ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ನೀವು ಹಾಕಬಾರ್ದು. ನೋಡಿ, ನಾನು ಬೇಕು ನಾನು ಟ್ರಾನ್ಸ್ಪರೆಂಟ್ ಬಾ ಇದರಲ್ಲಿ ಹಾಕಿದ್ದೀನಿ. ಈ ರೀತಿ ತುಪ್ಪ ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ. ನಾನು ಇದನ್ನು ಒಂದು ಒಂದು ತಾಸು ಇದರಲ್ಲಿ ಇಟ್ಟುಬಿಟ್ರೆ ತುಪ್ಪ ಕಂಪ್ಲೀಟಾಗಿ ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿ ಆಗಿದೆ. ಅಷ್ಟು ತೆಳ್ಳಗಿದ್ದಿದ್ದಂಥ ತುಪ್ಪ ಇವಾಗ ನೋಡಿ, ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಕಂಪ್ಲೀಟಾಗಿ ಮರಳು ಮರಳಾಗಿ ಬಂದಿದೆ. ಈ ರೀತಿ ನೀವು ದಯವಿಟ್ಟು ಈ ರೀತಿ ಒಂದು ತುಪ್ಪವನ್ನು ಟ್ರೈ ಮಾಡಿ ನೋಡಿ. ನಾನು ಮಾಡಿರೋದು ಮಾಡಿರುವಂತಹ ಈ ಒಂದು ತುಪ್ಪದ ವಿಡಿಯೋ ಚೆನ್ನಾಗಿ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಹೇಗಾಗಿದೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. Thank you so much.